ಎಲ್ರಿಗೂ ನಮಸ್ಕಾರ. FLN ಅನ್ನುವಂಥ ಹಾದಿಯಲ್ಲಿ ನಾವಿದ್ದೇವೆ. ನಿರೀಕ್ಷಿತ ಬುನಾದಿ ಸಾಕ್ಷರತೆ ಸಂಖ್ಯಾಜ್ಞಾನ ಆರ್ಜಿಸಿಕೊಳ್ಳುವತ್ತ ಮಗುವನ್ನು ಸಿದ್ಧಪಡಿಸಬೇಕಿದೆ. ಆ ನಿಟ್ಟಿನಲ್ಲಿ ಕಲಿಕಾ ಹಬ್ಬ ಒಂದು ಉತ್ತಮ ವೇದಿಕೆ ಮಕ್ಕಳಿಗೆ. ಸೊ ಅದಕ್ಕಾಗಿ ಕಲಿಕಾ ಹಬ್ಬದ ಒಂದು ಹಾಡನ್ನು ನಾನು ಬರೆದಿದ್ದೇನೆ, ಜೊತೆಗೆ ಅದಕ್ಕೆ ಒಂದು ಧಾಟಿಯನ್ನು ಕೊಟ್ಟಿದ್ದೇನೆ. ಸೊ ಈಗ ನಿಮ್ಮ ಮುಂದೆ ಹಬ್ಬವೋ ಹಬ್ಬವೋ ಕಲಿಕಾ ಹಬ್ಬವೋ. ನಾನು Vijayashri S Hiremath, ಸಹ ಶಿಕ್ಷಕಿ. ಹಬ್ಬವೋ ಆಹಾ ಹಬ್ಬವೋ, ಹಬ್ಬವೋ ಆಹಾ ಹಬ್ಬವೋ, ಹಬ್ಬವೋ ಹಬ್ಬವೋ ಕಲಿಕಾ ಹಬ್ಬವೋ, ಹಬ್ಬವೋ ಹಬ್ಬವೋ ಕಲಿಕಾ ಹಬ್ಬವೋ. ಅಕ್ಷರಗಳ ಈ ಹಬ್ಬ, ಅಂಕಿಗಳ ಈ ಹಬ್ಬ, ಮುದ್ದು ಮಕ್ಕಳ ಹಬ್ಬ, ಚಿಣ್ಣರ ಈ ಹಬ್ಬ. ಹಬ್ಬವೋ ಆಹಾ ಹಬ್ಬವೋ, ಹಬ್ಬವೋ ಆಹಾ ಹಬ್ಬವೋ. ಬುನಾದಿ ಸಾಕ್ಷರತೆ ಸಂಖ್ಯಾ ಜ್ಞಾನ, ಜ್ಞಾನ ಸಾಗರದತ್ತ ನಮ್ಮ ಪಯಣ. ಹಬ್ಬ ಆಹಾ ಹಬ್ಬ. ಬುನಾದಿ ಸಾಕ್ಷರತೆ ಸಂಖ್ಯಾ ಜ್ಞಾನ, ಜ್ಞಾನ ಸಾಗರದತ್ತ ನಮ್ಮ ಪಯಣ. ಹಲವು ಚಟುವಟಿಕೆಗಳ ಸಮ್ಮಿಲನ, ಹಲವು ಚಟುವಟಿಕೆಗಳ ಸಮ್ಮಿಲನ. ನಲಿಯುತ್ತಾ ಕಲಿಯುತ್ತಾ ಹಬ್ಬ ಮಾಡೋಣ, ನಲಿಯುತ್ತಾ ಕಲಿಯುತ್ತಾ ಹಬ್ಬ ಮಾಡೋಣ. ಹಬ್ಬವೋ ಆಹಾ ಹಬ್ಬವೋ, ಹಬ್ಬವೋ ಹಬ್ಬವೋ ಕಲಿಕಾ ಹಬ್ಬವೋ. ಅಕ್ಷರಗಳ ಈ ಹಬ್ಬ, ಅಂಕಿಗಳ ಈ ಹಬ್ಬ, ಮುದ್ದು ಮಕ್ಕಳ ಹಬ್ಬ, ಚಿಣ್ಣರ ಈ ಹಬ್ಬ. ಹಬ್ಬವೋ ಆಹಾ ಹಬ್ಬವೋ. ಶಿಕ್ಷಕರು ನಾವು ಅನುಕೂಲಿಸುವವರು, ಅಕ್ಷರಗಳ ಅಂಕಿಗಳ ಅಚ್ಚೊತ್ತುವವರು. ಹಬ್ಬ ಆಹಾ ಹಬ್ಬ. ಶಿಕ್ಷಕರು ನಾವು ಅನುಕೂಲಿಸುವವರು, ಅಕ್ಷರಗಳ ಅಂಕಿಗಳ ಅಚ್ಚೊತ್ತುವವರು. ವಿದ್ಯಾರ್ಥಿಗಳೆಲ್ಲರ ಮುಂದಿನ ನಡೆಗೆ, ವಿದ್ಯಾರ್ಥಿಗಳೆಲ್ಲರ ಮುಂದಿನ ನಡೆಗೆ, ಹಿಡಿಯುತ್ತಾ ನಡೆಯುವರು ಜ್ಞಾನ ದೀವಿಗೆ, ಹಿಡಿಯುತ್ತಾ ನಡೆಯುವರು ಜ್ಞಾನ ದೀವಿಗೆ. ಹಬ್ಬವೋ ಆಹಾ ಹಬ್ಬವೋ, ಹಬ್ಬವೋ ಹಬ್ಬವೋ ಕಲಿಕಾ ಹಬ್ಬವೋ. ಅಕ್ಷರಗಳ ಈ ಹಬ್ಬ, ಅಂಕಿಗಳ ಈ ಹಬ್ಬ, ಮುದ್ದು ಮಕ್ಕಳ ಹಬ್ಬ, ಚಿಣ್ಣರ ಈ ಹಬ್ಬ. ಹಬ್ಬವೋ ಆಹಾ ಹಬ್ಬವೋ.
ಅಕ್ಷರಗಳಿಂದ ಅರ್ಥವತ್ತ ಓದುವಲ್ಲಿ, ಅಂಕಿಗಳಿಂದ ಗಣಿತ ಲೆಕ್ಕ ಸಾಗುವಲ್ಲಿ ಹಬ್ಬ ಆಹಾ ಹಬ್ಬ. ಅಕ್ಷರಗಳಿಂದ ಅರ್ಥವತ್ತ ಓದುವಲ್ಲಿ, ಅಂಕಿಗಳಿಂದ ಗಣಿತ ಲೆಕ್ಕ ಸಾಗುವಲ್ಲಿ, ಕತೆ ಹೇಳು ಶುದ್ಧ ಬರಹ ರಸ ಪ್ರಶ್ನೆ ಸ್ಮರಣ ಶಕ್ತಿ. ಕಥೆ ಹೇಳು ಶುದ್ಧ ಬರಹ ರಸ ಪ್ರಶ್ನೆ ಸ್ಮರಣ ಶಕ್ತಿ, ಅರಿತಾಗಲೇ ಸಿಗುವುದು ಅಜ್ಞಾನದಿಂದ ಮುಕ್ತಿ, ಅರಿತಾಗಲೇ ಸಿಗುವುದು ಅಜ್ಞಾನದಿಂದ ಮುಕ್ತಿ. ಹಬ್ಬವೋ ಆಹಾ ಹಬ್ಬವೋ, ಹಬ್ಬವೋ ಹಬ್ಬವೋ ಕಲಿಕಾ ಹಬ್ಬವೋ, ಅಕ್ಷರಗಳ ಈ ಹಬ್ಬ, ಅಂಕಿಗಳ ಈ ಹಬ್ಬ, ಮುದ್ದು ಮಕ್ಕಳ ಹಬ್ಬ, ಚಿಣ್ಣರ ಈ ಹಬ್ಬ. ಹಬ್ಬವೋ ಆಹಾ ಹಬ್ಬವೋ, ಹಬ್ಬವೋ ಆಹಾ ಹಬ್ಬವೋ, ಹಬ್ಬವೋ ಹಬ್ಬವೋ ಆ ಹಬ್ಬವೋ ಆ ಹಬ್ಬವೋ ಆಹಾ ಹಬ್ಬವೋ ಓಹೋ ಹಬ್ಬವೋ ಹೋ ಹಬ್ಬವೋ. ಧನ್ಯವಾದಗಳು. ಇದೊಂದು ಚಿಕ್ಕ ಪ್ರಯತ್ನ. Thank you.